ಅಯ್ಯೋ, kiccha ಹೀಗೇಳಿದ್ಯಾಕೆ? ಅಚ್ಚರಿ ಮೂಡಿಸಿದೆ ಕಿಚ್ಚನ ಈ ಒಂದು ಹೇಳಿಕೆ. ಇಬ್ಬರಿಗೆ ಮಾತ್ರ ಬಾಸ್ ಎನ್ನುವೆ ಎಂದಿದ್ದಾರೆ ಅಭಿನಯ ಚಕ್ರವರ್ತಿ. ವಿಕ್ರಾಂತ್ ರೋಣ ಬಳಿಕ ಕಿಚ್ಚ ಸುದೀಪ್ ಒಪ್ಪಿಕೊಂಡಿರುವ cinema ಮ್ಯಾಕ್ಸ್. ಹೀಗಾಗಿ ಈ cinema ಬಗ್ಗೆ ಅವರ ಅಭಿಮಾನಿಗಳಲ್ಲಿ ಬಹಳಷ್ಟು ನಿರೀಕ್ಷೆ ಕೂಡ ಇದೆ. ಮ್ಯಾಕ್ಸ್ ಸಿನಿಮಾದಲ್ಲಿ ಸುದೀಪ್ ಪೊಲೀಸ್ ಪಾತ್ರದಲ್ಲಿ ಮಿಂಚಲಿದ್ದಾರಂತೆ. ಇನ್ನು ಪಾತ್ರದ ಹೆಸರು ವಿಭಿನ್ನವಾಗಿಯೇ ಇದೆ. ಈಗಾಗಲೇ cinema ಚಿತ್ರೀಕರಣ ಕೂಡ ಮುಗ್ದಿದ್ದು ಮುಂದಿನ ಸಿನಿಮಾಗಾಗಿ ಭರ್ಜರಿ ತಯಾರಿ ಕೂಡ ನಡೆಸಿದ್ದಾರೆ. ಬಿಲ್ಲಾರಂಗ ಭಾಷಾಗಾಗಿ ರೆಡಿ ಆಗ್ತಿದ್ದಾರೆ ಕೂಡ. ಈ ಸಿನಿಮಾದಲ್ಲಿ ಮೂರು ಪಾತ್ರಗಳಲ್ಲಿ ಸುದೀಪ್ ನಟಿಸಲಿದ್ದಾರೆ ಎನ್ನಲಾಗ್ತಾ ಇದ್ದು, ಒಂದೊಂದು ಪಾತ್ರಕ್ಕೆ ಒಂದೊಂದು ರೀತಿ ಮ್ಯಾನರಿಸಂನಲ್ಲಿ ಕಾಣಿಸಿಕೊಳ್ಳಲಿದ್ದಾರಂತೆ. ಇದೀಗ kiccha ಅವರು ತಾವು ಬಾಸ್ ಎಂದು ಯಾರಿಗೆ ಕರೆಯುತ್ತೇನೆ ಎಂದು ಹೇಳಿಕೊಂಡಿರುವ ವಿಡಿಯೋ ಎಲ್ಲಾ ಕಡೆ ಭಾರಿ ವೈರಲ್ ಆಗ್ತಾ ಇದೆ. ಗೌರಿ cinema ಶೀಘ್ರವೇ ರಿಲೀಸ್ ಆಗಲಿದೆ. ಈ ಚಿತ್ರದ ಮೂಲಕ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಅವರ ಮಗ ಸಮರ್ಜಿತ್ ಲಂಕೇಶ್ ಬಣ್ಣದ ಲೋಕಕ್ಕೆ ಕಾಲಿಡ್ತಾ ಇದ್ದಾರೆ. ಸಮರ್ಜಿತ್ ಲಂಕೇಶ್ ಅವರು ಕಿಚ್ಚ ಸುದೀಪ್ ಅವರಿಗೆ ಸಂದರ್ಶನ ಮಾಡಿದ್ರು. ಈ ವೇಳೆ ನಿಮ್ಮ ನೆಚ್ಚಿನ ನಾಯಕ ಯಾರೆಂದು ಪ್ರಶ್ನೆ ಇಟ್ರು. ಆಗ ಸುದೀಪ್ ಮಾತನಾಡಿ, ನನಗೆ ವಿಷ್ಣುವರ್ಧನ್ ಅವರು ತುಂಬಾ ಇಷ್ಟ. ಇದನ್ನ ಸಾಕಷ್ಟು ಬಾರಿ ಹೇಳಿದ್ದೇನೆ. ವಿಷ್ಣು ಅವರ ಪರ್ಸನಾಲಿಟಿ ನನಗೆ ಸಖತ್ ಇಷ್ಟ ಆಗತ್ತೆ. ಅವರ ಗತ್ತು ಇರೋ ರೀತಿ ಸಖತ್ ಇಷ್ಟ. ಅವರು ಯಾವಾಗ್ಲೂ ನನ್ನ ಫೇವ್ರೇಟ್, ಹಾಗೆ ನನ್ನ ತಂದೆ ಕೂಡ. ಇವರಿಬ್ಬರಿಗೆ ನಾನು ಬಾಸ್ ಎಂದು ಕರೆಯುತ್ತೇನೆ ಎಂದಿದ್ದಾರೆ. ಇನ್ನು ಸುದೀಪ್ ಅವರು ಮುಂದಿನ ಸಿನಿಮಾದ ಒಂದು ಪಾತ್ರದಲ್ಲಿ ಭಾರಿ ಕಟ್ಟುಮಸ್ತಾದ ದೇಹವನ್ನ ಹೊಂದಿದ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳಲಿದ್ದು, ಅದಕ್ಕಾಗಿ ಜಿಮ್ನಲ್ಲಿ ಬೆವರಿಳಿಸ್ತಾ ಇದ್ದಾರೆ. ಸಖತ್ತಾಗಿ ವರ್ಕೌಟ್ ಮಾಡ್ತಿದ್ದಾರೆ. ಮ್ಯಾಕ್ಸ್ ಸಿನಿಮಾದ ಬಿಡುಗಡೆ ದಿನಾಂಕ ಘೋಷಣೆ ಆಗುವ ಮುನ್ನವೇ ಬಿಲ್ಲಾರಂಗ ಭಾಷಾ ಸಿನಿಮಾಕ್ಕಾಗಿ ತಯಾರಾಗ್ತಿದ್ದಾರೆ. ಈ ಸಿನಿಮಾವನ್ನ ಅನೂಪ್ ಭಂಡಾರಿ ನಿರ್ದೇಶನ ಮಾಡಲಿದ್ದಾರೆ. ದ್ರೋಣಾಚಾರ್ಯ ಸಿನಿಮಾವನ್ನ ಅನೂಪ್ ನಿರ್ದೇಶನ ಮಾಡಲಿದ್ದಾರೆ ಎನ್ನಲಾಗಿತ್ತು. ಆದರೆ ಅದರ ಬದಲಿಗೆ ಈಗ ಬಿಲ್ಲಾರಂಗ ಭಾಷಾ cinema ಪ್ರಾರಂಭ ಮಾಡಿದ್ದಾರೆ. ಒಟ್ನಲ್ಲಿ kiccha ಹೇಳಿರುವ ಈ ಒಂದು ಅಚ್ಚರಿ ಹೇಳಿಕೆ ಎಲ್ಲಾ ಕಡೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನನ್ನ ತಂದೆ ಮತ್ತು ವಿಷ್ಣು ಬಾಸ್ಗೆ ಬಿಟ್ರೆ ನಾನು ಇನ್ಯಾರಿಗೂ ಬಾಸ್ ಅಂತ ಕರೆಯೋದಿಲ್ಲ ಅಂತ ಹೇಳಿದ್ದಾರೆ kiccha Sudeep.